Good evening guys, welcome to my YouTube channel. ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿರೋ ಎಲ್ಲ ಚಂದಾದಾರರಿಗೂ thank you. ಮತ್ತು ಬರೀ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡದೆ ಹೋಗ್ತಾ ಇರೋರಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಡ್ತೀನಿ. ಇವತ್ತಿಂದ ನಾನು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ತಿಂಗಳ ಭವಿಷ್ಯವನ್ನು ಹನ್ನೆರಡು ರಾಶಿಗಳಲ್ಲಿ ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ಮೊನ್ನೆಯಷ್ಟೇ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಭವಿಷ್ಯ ಹೇಳಿದ್ದಾರೆ. ತಿಂಗಳ ಭವಿಷ್ಯದ ಅವಶ್ಯಕತೆ ಏನು ಅಂತ ನೀವು ಕೇಳಬಹುದು. ವರ್ಷ ಭವಿಷ್ಯದಲ್ಲಿ ಮೆಜಾರಿಟಿ ನಾವು ಗುರು, ಶನಿ, ರಾಹು, ಕೇತು ಇಂಥ ಗ್ರಹಗಳ ಇಂಪ್ಯಾಕ್ಟ್ನ ಜಾಸ್ತಿ ಕನ್ಸಿಡರ್ ಮಾಡ್ತೀವಿ. ಯಾಕೆ ಅಂತಂದರೆ ಗುರು ಒಂದು ರಾಶಿಯಲ್ಲಿ ಒಂದು ವರ್ಷದ ಕಾಲ ಸ್ಥಿತನಾಗಿರ್ತಾನೆ. ಅದೇ ರೀತಿ ರಾಹು ಕೇತು ಹದಿನೆಂಟು ತಿಂಗಳು ಅಂದರೆ ಒಂದೂವರೆ ವರ್ಷ ಸ್ಥಿತನಾಗಿರ್ತಾರೆ. ಮತ್ತು ಲಾಸ್ಟ್ ಶನಿದೇವ ಎರಡೂವರೆ ವರ್ಷ ತಗೊಳ್ತಾರೆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗೋದಕ್ಕೆ. ಅದಕ್ಕೆ ಮೆಜಾರಿಟಿ ಇಯರ್ಲಿ ಪ್ರೆಡಿಕ್ಷನ್ಸ್ನ ಇವು ಮೂರು ಗ್ರಹಗಳ ಮೇಲೆ ಮಾಡಿರ್ತೀವಿ. ಹಾಗಂತ ಉಳಿದ ಗ್ರಹಗಳು ಮುಖ್ಯ ಅಲ್ಲ ಅಂತಲ್ಲ. ಈ ಜಾಸ್ತಿ ಸಮಯ ತಗೊಳ್ಳೋ ಗ್ರಹಗಳು ತುಂಬಾ ಇಂಪ್ಯಾಕ್ಟ್ ಇಟ್ಟಿರ್ತವೆ. ಆದರೆ ಕಮ್ಮಿ ಸಮಯ ತಗೊಳ್ಳೋ ಗ್ರಹಗಳು ಮುಖ್ಯವಾಗ್ತವೆ. ಯಾಕೆ ಅಂತಂದ್ರೆ ಅವು ದೈನಂದಿನ ಚಟುವಟಿಕೆಗಳ ಮೇಲೆ ತಮ್ಮ ಪರಿಣಾಮ ಬೀರುತ್ತೆ. ಫಾರ್ ಎಕ್ಸಾಂಪಲ್, ಚಂದ್ರನ ನಮ್ಮ ಮೈಂಡ್ ಸೆಟ್ ಅಂತ ನಾವು ಕರಿತೀವಿ. ಚಂದ್ರ ಎರಡೂವರೆಯಿಂದ ಮೂರು ದಿನಕ್ಕೆ ಒಂದು ರಾಶಿಯನ್ನ ಬದಲಾಯಿಸ್ತಾನೆ. ಅದಕ್ಕಾಗೇನೆ ನಮಗೆ ಮೂಡ್ ಸ್ವಿಂಗ್ಸ್ ಇರೋದು. ಮೂರು ದಿನ ನಾವು ಚೆನ್ನಾಗಿ ಸಂತೋಷವಾಗಿರ್ತೀವಿ, ಇನ್ನು ಮೂರು ದಿನ ದುಃಖವಾಗಿರ್ತೀವಿ, ಇಲ್ಲ ಡಿಪ್ರೆಸ್ಡ್ ಆಗಿರ್ತೀವಿ, ನಮಗೆ ಕೆಲಸ ಕಾರ್ಯ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲ್ಲ. ಇದೆಲ್ಲವೂ ಕೂಡ ಚಂದ್ರ, ಶುಕ್ರ, ಬುಧ, ಕುಜ ಇಂಥ ಕಮ್ಮಿ ಸಮಯ ತಗೊಳ್ಳುವಂಥ ಗ್ರಹಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಾವು ಇಯರ್ಲಿ ಪ್ರಿಡಿಕ್ಷನ್ಸ್ ಮಾಡಿದಾಗ ಮೂರು ದೊಡ್ಡ ಗ್ರಹಗಳು ಮತ್ತು ಜಾಸ್ತಿ ಸಮಯ ತಗೊಳ್ಳೋ ಗ್ರಹಗಳ ಮೇಲೆ ನಿಮ್ಮ ವರ್ಷದ ಒಂದು ಬ್ಲೂ ಪ್ರಿಂಟ್ನ ಹೇಳಿರ್ತೀವಿ. ಆ ಬ್ಲೂ ಪ್ರಿಂಟಲ್ಲಿ ನಿಮಗೆ ಸಪೋಸಿಂಗ್ ಚೆನ್ನಾಗಿದೆ ಈ ವರ್ಷ ಅಂತ ಹೇಳಿರ್ತೀನಿ ಅಂತ ತಿಳ್ಕೊಳ್ಳಿ. ಆಗ ಎಲ್ಲ ಟೈಮಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಮಾಡಿದ್ರೆ ನಿಮಗೆ ಕೈಗೂಡಲ್ಲ. ಯಾವಾಗ ಚಂದ್ರ ಚೆನ್ನಾಗಿರ್ತಾನೆ, ಶುಕ್ರ ಚೆನ್ನಾಗಿರ್ತಾನೆ, ನಿಮ್ಮ ಮೂಡ್ ಚೆನ್ನಾಗಿರುತ್ತೆ, ಮತ್ತೆ ಮಾರ್ಸ್ ಇಂದ ಅಂದ್ರೆ ಕುಜನಿಂದ ನಿಮಗೆ ಎನರ್ಜಿ, ಕಾನ್ಫಿಡೆನ್ಸ್ ಎಲ್ಲ ಇರುತ್ತೆ. ಅಂತ ಸಮಯದಲ್ಲಿ ಮಾಡಿದ್ರೆ ನೀವು ಆ ಕೆಲಸಗಳನ್ನ ಫೋಕಸ್ ಇಟ್ಕೊಂಡು ಮಾಡಿರ್ತೀರಿ ಮತ್ತು ನಿಮ್ಮ ಕಂಪ್ಲೀಟ್ ಎಫರ್ಟ್ಸ್ ಅದರಲ್ಲಿ ಹಾಕ್ತೀರಿ. ಆ ಕಾರಣದಿಂದ ತಿಂಗಳ ಭವಿಷ್ಯದಲ್ಲಿ ಯಾವ ದಿನ ನಿಮಗೆ ಅದೃಷ್ಟ ತರುತ್ತೆ, ಯಾವಾಗ ಸಪೋರ್ಟ್ ಇದೆ, ಮೆಂಟಲಿ you are stable, ಮತ್ತೆ ಎಫರ್ಟ್ಸಿಗೆ ಏನು ಬೇಕು ಶಕ್ತಿ ಅದು ನಿಮ್ಮಲ್ಲಿದೆ ಅಂತ ತಿಳಿಸ್ಕೊಡ್ತದೆ ತಿಂಗಳ ಭವಿಷ್ಯ. ಬನ್ನಿ ರಾಶಿಗಳ ತಿಂಗಳ ಭವಿಷ್ಯ ತಿಳ್ಕೊಳ್ಳೋಣ. ಮೊದಲನೇ ರಾಶಿ ಮೇಷರಾಶಿ. ಮೊದಲಿಗೆ ಯಾವ ಯಾವ ಗ್ರಹಗಳ ಗ್ರಹಚಾರ ಹೇಗಿದೆ ಅಂತ ತಿಳಿಸ್ಕೊಡ್ತೀನಿ. ಇದರಲ್ಲಿ ದೊಡ್ಡ ದೊಡ್ಡ ಗ್ರಹಗಳದ್ದು ಹೇಳಲ್ಲ, ಯಾಕೆ ಅಂತಂದ್ರೆ ಅದನ್ನ ವರ್ಷ ಭವಿಷ್ಯದಲ್ಲಿ ತಿಳ್ಕೊಂಡಿರ್ತೀರಾ. ಚಿಕ್ಕ ಚಿಕ್ಕ ಗ್ರಹಗಳ ಗ್ರಹಚಾರ ಮಾತ್ರ ಹೇಳ್ತೀನಿ. ಮೊದಲಿಗೆ ಸೂರ್ಯ. ಸೂರ್ಯ ಹದಿನೈದು ಜನವರಿವರೆಗೂ ಧನಸ್ಸು ರಾಶಿಲಿ ಸ್ಥಿತನಾಗಿರ್ತಾನೆ. ಅದಾದ ಮೇಲೆ ಮಕರ ರಾಶಿಗೆ ಹೋಗ್ತಾನೆ. ಚಂದ್ರ ತಿಂಗಳ ಆರಂಭದಲ್ಲಿ ಮೇಷರಾಶಿಲಿರ್ತಾನೆ ಮತ್ತು ಎರಡೂವರೆ ಮೂರು ದಿನಕ್ಕೆ ಒಂದೊಂದು ಮನೆ ಬದಲಾಯಿಸ್ತಾ ಹೋಗ್ತಾನೆ. ಇನ್ನು ಕುಜ ತಿಂಗಳು ಪೂರ ಧನಸ್ಸು ರಾಶಿಯಲ್ಲೇ ಇರ್ತಾರೆ. ಮೊದಲನೇ ಏಳು ದಿನ ಅಂದ್ರೆ ಜನವರಿ ಏಳರವರೆಗೂ ಮಾತ್ರ ವೃಶ್ಚಿಕ ರಾಶಿಲಿ ಇರ್ತಾರೆ. ಇನ್ನು ಶುಕ್ರ ಜನವರಿ ಹದಿನೆಂಟನವರೆಗೂ ವೃಶ್ಚಿಕ ರಾಶಿಲಿರ್ತಾರೆ. ಆಮೇಲೆ ಫೆಬ್ರವರಿ ಹನ್ನೆರಡರವರೆಗೂ ನೆಕ್ಸ್ಟ್ ರಾಶಿ ಅಂತಂದ್ರೆ ಧನಸ್ಸು ರಾಶಿಲಿ ಇರ್ತಾರೆ. ಇನ್ನು ಬುಧ ಗ್ರಹ ಏಳು ಜನವರಿವರೆಗೂ ವೃಶ್ಚಿಕ ರಾಶಿಲಿ ಇರ್ತಾರೆ. ಅದಾದ್ಮೇಲೆ ಪೂರ ತಿಂಗಳು ಧನಸ್ಸು ರಾಶಿಲಿ ಇರ್ತಾರೆ, ಆದರೆ ವಕ್ರಗತಿಲಿ ಇರ್ತಾರೆ ಬುಧ. ಇನ್ನು ಗುರು ತಿಂಗಳು ಪೂರ್ತಿ ಮೇಷರಾಶಿಯಲ್ಲಿರ್ತಾನೆ. ಶನಿ ಕುಂಭರಾಶಿಯಲ್ಲಿದ್ದಾನೆ. ರಾಹು ಮೀನರಾಶಿಯಲ್ಲಿ, ಕೇತು ಕನ್ಯಾ ರಾಶಿಯಲ್ಲಿದ್ದಾರೆ. ಇನ್ನು ಫಲಗಳನ್ನು ನೋಡೋದಾದರೆ ಸೂರ್ಯನಿಂದ ಹದಿನೈದನೇ ತಾರೀಕಿನವರೆಗೂ ಸರ್ಕಾರದಿಂದ ಬೆಂಬಲ, ಅಧಿಕಾರಿಗಳ ಬೆಂಬಲ, ನಿಮ್ಮ ಮೇಲಧಿಕಾರಿಗಳು ನಿಮ್ಮನ್ನು ಅಪ್ರಿಷಿಯೇಟ್ ಮಾಡ್ತಾರೆ. ಆದರೆ ಹದಿನೈದನೇ ತಾರೀಕಿನ ನಂತರ ಅವನು ನಿಮ್ಮ ಹತ್ತನೇ ಮನೆಗೆ ಹೋಗ್ತಾನೆ. ಆಗ ನಿಮಗೆ ಸ್ವಲ್ಪ ಕಾರ್ಯದಲ್ಲಿ ಒತ್ತಡ ಇರುತ್ತೆ. ಯಾವ ಅಧಿಕಾರಿಗಳು ನಿಮಗೆ ಪ್ರಶಂಸೆ ನೀಡಿದ್ರೂ ಅವರು ಸ್ವಲ್ಪ ಇನ್ನೂ ಹೆಚ್ಚು ಕೆಲಸ ಮಾಡಬೇಕು ಅನ್ನೋ ಒಂದು ಎಚ್ಚರಿಕೆ ಕೊಡ್ತಾರೆ. ನೀವು ಕೆಲಸದಲ್ಲಿ ಇನ್ನಷ್ಟು ಪ್ರಯತ್ನಗಳನ್ನ ಮಾಡಬೇಕಾಗತ್ತೆ. ಇನ್ನು ಶುಕ್ರ ಹದಿನೆಂಟನೇ ತಾರೀಕಿನವರೆಗೂ ವೃಶ್ಚಿಕ ರಾಶಿಲಿದ್ದಾನೆ. ಅದು ನಿಮ್ಮ ಎಂಟನೇ ಮನೆ. ಗುಪ್ತಧನ ಲಾಭ ಮತ್ತೆ ಕ್ರಶ್ ಆಗೋದು ಆಪೋಸಿಟ್ ಸೆಕ್ಸ್ ಮೇಲೆ, ಇದು ಸಾಧ್ಯತೆ ಇದೆ. ಮತ್ತೆ ಈ ಸಮಯದಲ್ಲಿ ನಿಮ್ಮ ಇಂಟ್ಯೂಷನ್ ಅಂತಂದ್ರೆ ಸಿಕ್ಸ್ ಸೆನ್ಸ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಅನ್ಕೊಂಡಿದ್ದು ಸ್ವಲ್ಪ ಸತ್ಯ ಇರುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಇನ್ನು ಜನವರಿ ಹದಿನೆಂಟರ ನಂತರ ಶುಕ್ರ ಧನಸ್ಸು ರಾಶಿಗೆ ಪ್ರವೇಶ ಮಾಡ್ತಾನೆ. ಧನಸ್ಸು ರಾಶಿ ನಿಮಗೆ ಒಂಬತ್ತನೇ ಮನೆ. ಒಂಬತ್ತನೇ ಮನೆಯಲ್ಲಿ ಕೂಡ ಶುಕ್ರ ಒಳ್ಳೆಯ ಸ್ಥಾನನೇ. ನಿಮ್ಮ ಅದೃಷ್ಟ ತುಂಬಾ ಚೆನ್ನಾಗಿ ನಿಮಗೆ ಕೈ ಹಿಡಿಯುತ್ತೆ. ಇಷ್ಟೊತ್ತಿಗಾಗಲೇ ಅಂದ್ರೆ ಹದಿನೆಂಟನೇ ತಾರೀಕು ಇಷ್ಟೊತ್ತಿಗಾಗಲೇ ಸೂರ್ಯ ನಿಮ್ಮ ಹತ್ತನೇ ಮನೆ ಪ್ರವೇಶ ಮಾಡಿ ನಿಮ್ಮ ಅಧಿಕಾರಿಗಳು ನಿಮಗೆ ಆಪೋಸಿಟ್ ಆಗಿ ಚೇಂಜ್ ಆಗಿರ್ತಾರೆ ಅಂತ ಹೇಳಿದೆ. ಆದರೆ ಶುಕ್ರನ ಬಲದಿಂದ ನಿಮ್ಮ ಅದೃಷ್ಟ ಕೈ ಹಿಡಿದು ಮತ್ತೆ ಅವರಿಂದ ಏನೂ ತೊಂದರೆ ಆಗದೆ ಇರೋಂಗೆ, ಅಷ್ಟು ತೊಂದರೆ ಆಗದೆ ಇರೋ ತರ ಶುಕ್ರ ನೋಡ್ಕೊಳ್ತಾನೆ. ಇನ್ನು ಕುಜನಿಗೆ ಬರೋದಾದ್ರೆ ಕುಜ ತಿಂಗಳ ಪೂರ ನಿಮ್ಮ ಒಂಬತ್ತನೇ ಮನೆಯಲ್ಲೇ ಇರ್ತಾನೆ. ಇದು ಅಷ್ಟು ಒಳ್ಳೆ ಸ್ಥಾನ ಅಲ್ಲ ಕುಜನಿಗೆ. ಆದ್ರಿಂದ ನಿಮ್ಮ ಅದೃಷ್ಟ ನಿಮಗೆ ಕೈ ಹಿಡಿತಿದೆ, ಮತ್ತೆ ನಿಮಗೆ ಒಂದು ಗಾಡ್ ಫಾದರ್ ಅನ್ನೋರ್ ತರ ಇದಾರೆ ಕೆಲಸದ ಜಾಗದಲ್ಲಿ ಅಂತ ಅಂದ್ಬಿಟ್ಟು ನೀವು ಏನೇನೋ ಮಾತಾಡಕ್ ಹೋಗ್ಬೇಡಿ, ಮತ್ತೆ ಎಕ್ಸ್ಪ್ಲೋಸಿವ್ ಆಗಿ ಬಿಹೇವ್ ಮಾಡಕ್ ಹೋಗ್ಬೇಡಿ. ಅದು ನಿಮಗೆ ವಾಪಸ್ಸು ಹೊಡೆಯುತ್ತೆ ಅಂತ ಓವರ್ ಕಾನ್ಫಿಡೆನ್ಸ್ನ ಕಮ್ಮಿ ಮಾಡ್ಕೊಳ್ಳಿ. ಮತ್ತೆ ಆಸ್ತಿ ವಿಚಾರಗಳಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ವರ್ತಿಸೋದು ಬೆಟರ್ ಇರುತ್ತೆ. ಏನಾದರೂ ಅಗ್ರಿಮೆಂಟ್ ಏನಾದರೂ ಸೈನ್ ಮಾಡುವಂಥ ಆಪರ್ಚುನಿಟಿ ನಿಮಗಿದ್ರೆ ಸ್ವಲ್ಪ ಅಗ್ರಿಮೆಂಟ್ನ ಒಂದ್ಸರಿ ಓದಿದ್ರು ಮತ್ತೊಂದ್ಸರಿ ಅದನ್ನ ಪರಿಶೀಲಿಸಿ ಟರ್ಮ್ಸ್ ಅಂಡ್ ಕಂಡೀಷನ್ಸ್ನ ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಸೈನ್ ಮಾಡೋದು ಬೆಟರು. ಇನ್ನು ಚಂದ್ರನ ಗ್ರಹಚಾರದ ಬಗ್ಗೆ ಹೇಳಬೇಕು ಅಂತಂದ್ರೆ ಚಂದ್ರ ಎರಡೂವರೆ ಮೂರು ದಿನಕ್ಕೆ ಒಮ್ಮೆ ಬದಲಾವಣೆ ಮಾಡ್ತಾನೆ ಮನೆನ. ಈಗ ನಿಮಗೆ ಚೆನ್ನಾಗಿರೋ ದಿನಗಳ ಬಗ್ಗೆ ಅಂದ್ರೆ ಡೇಟ್ಸ್, ಗುಡ್ ಡೇಟ್ಸ್ ಬಗ್ಗೆ ನಾನು ಹೇಳ್ತೀನಿ. ಜನವರಿ ಐದು, ಆರು, ಏಳು ಈ ಸಮಯದಲ್ಲಿ ನಿಮಗೆ ಸ್ನೇಹಿತರಿಂದ ಸಪೋರ್ಟ್ ಸಿಗುತ್ತೆ, ಸಂಬಂಧಿಕರಿಂದ ಸಪೋರ್ಟ್ ಸಿಗುತ್ತೆ, ಮತ್ತೆ ನಿಮ್ಮ ಹಿರಿಯರು ಕೂಡ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನೀವೇನಾದರೂ ಕಷ್ಟದಲ್ಲಿದ್ದರೆ ಅದಕ್ಕೆ ಸಹಾಯ ಮಾಡ್ತಾರೆ. ಮತ್ತೆ ಈ ಸಮಯದಲ್ಲಿ ಈ ಮೂರು ದಿನಗಳಲ್ಲಿ ನೀವು ಬಹಳ ಧೈರ್ಯವಾಗಿರ್ತೀರ.
ನೆಕ್ಸ್ಟು ಹನ್ನೆರಡು, ಹದಿಮೂರು, ಹದಿನಾಲ್ಕು ಈ ಸಮಯದಲ್ಲಿ ನೀವು ನಿಮ್ಮ ಬಾಡಿ ಫಿಟ್ನೆಸ್ ಬಗ್ಗೆ ಯೋಚನೆ ಮಾಡ್ತೀರಿ. ನೀವು ಕೈಗೊಂಡ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ. ಮತ್ತೆ ನೀವು ಸ್ವಲ್ಪ ಹಣ ಉಳಿತಾಯ ಕೂಡ ಮಾಡೋ ಯೋಗ ಇದೆ ಮೂರು ದಿನ. ಇನ್ನು ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ನಿಮ್ಮ ಬಿಸ್ನೆಸ್ ವಿಚಾರವಾಗಿ ತುಂಬ ಒಳ್ಳೆ ಸಮಯ ಇದೆ. ಯಾರಾದರೂ ಬಿಸ್ನೆಸ್ ಮಾಡ್ತಾ ಇದ್ರೆ ಅವರಿಗೆ ಒಳ್ಳೆ ಲಾಭ ಬರೋ ಯೋಗ ಇರುತ್ತೆ. ನೀವು ಕೆಲಸದಲ್ಲೇನಾದರೂ ಇದ್ದರೆ ಅಲ್ಲಿ ಕೋ ವರ್ಕರ್ಸ್ ಅಂದರೆ ನಿಮ್ಮ ಸಹೋದ್ಯೋಗಿಗಳ ಜೊತೆ ನಿಮ್ಮ ಸಂಬಂಧ ಇನ್ನಷ್ಟು ಗಟ್ಟಿ ಆಗತ್ತೆ, ಚೆನ್ನಾಗಿರ್ತಾರೆ ಅವರು ನಿಮ್ಮ ಒಟ್ಟಿಗೆ. ಮತ್ತು ನೀವು ಹಾಕಿದ ಪ್ರಯತ್ನಕ್ಕೆ ಪ್ರತಿಫಲ ಸಿಗುತ್ತೆ ಮತ್ತು ನೀವು ಹೆಚ್ಚೆಚ್ಚು ಪ್ರಯತ್ನ ಮಾಡ್ತೀರಿ. ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ತಾರೀಕು ನೀವು ಹಾಕಿದ ಪ್ರಯತ್ನದಿಂದ ನಿಮಗೆ ಗಳಿಕೆ ಆಗುತ್ತೆ. ಅದು ಹಣದ ಗಳಿಕೆ ಆಗಿರ್ಬೋದು, ಇಲ್ಲ ಒಂದು ಪೋಸ್ಟ್ ಗಳಿಕೆ ಆಗಿರ್ಬೋದು, ಆ ಸಾಧ್ಯತೆಗಳಿರುತ್ತೆ. ಈ ಹಣದ ಗಳಿಕೆಯಲ್ಲಿ ಸ್ತ್ರೀಯರ ಪಾತ್ರ ತುಂಬ ಹೆಚ್ಚಾಗಿರುತ್ತೆ. ಅಂತಂದ್ರೆ ನೀವೇನಾದರೂ ಕೆಲಸ ಮಾಡ್ತಿದ್ರೆ ನಿಮ್ಮ ಮ್ಯಾನೇಜರ್ ಕೂಡ ಲೇಡಿ ಆಗಿರ್ತಾರೆ. ಅವರು ನಿಮ್ಮ ಕೆಲಸ ಮತ್ತೆ ಪ್ರಯತ್ನನ ಮೆಚ್ಚಿ ನಿಮ್ಗೊಂದು ಇಂಕ್ರಿಮೆಂಟೋ ಇಲ್ಲ ಪ್ರಮೋಷನ್ಗೆ ರೆಕಮೆಂಡ್ ಮಾಡ್ತೀನಿ ಅಂತಾನೂ ನಿಮಗೆ ಹೇಳ್ಬೋದು. ಅಷ್ಟೇ ಅಲ್ಲದೆ ಕೋರ್ಟು ಕಚೇರಿದೇನಾದರೂ ಕೇಸ್ಗಳಿದ್ರೆ ಈ ದಿನ ನಿಮ್ಮ ಡೇಟ್ ಬಿದ್ದರೆ ಸ್ವಲ್ಪ ನಿಮ್ಮ ಫೇವರ್ನಲ್ಲಿ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ಇಪ್ಪತ್ತೇಳನೇ ತಾರೀಕಿಂದ ಮೂವತ್ತನೇ ತಾರೀಕುವರೆಗೂ ನೀವು ಒಂಥರ ಸಂತಸದ ಮನಸ್ಥಿತಿಯಲ್ಲಿ ಇರ್ತೀರಾ. ನಿಮ್ಮ ಹಾರ್ಡ್ ವರ್ಕ್ ಎಲ್ಲ ಮಾಡಿರ್ತೀರಾ ತಿಂಗಳ ಪೂರ, ನಾನು ಹೇಳಿದ ಡೇಟ್ಸಲ್ಲಿ ಅದೆಲ್ಲ ಮಾಡಿದ್ರೆ ನಿಮಗೆ ತಕ್ಕ ಪ್ರತಿಫಲ ಸಿಕ್ಕಿರುತ್ತೆ. ಆ ಕಾರಣದಿಂದ ನೀವು ಸಂತೋಷವಾಗಿರ್ತೀರಾ ತಿಂಗಳ ಕೊನೆಯಲ್ಲಿ. ಶನಿ, ಗುರು, ರಾಹು, ಕೇತು ಕೂಡ ಒಳ್ಳೆ ಸ್ಥಾನದಲ್ಲಿದ್ದಾರೆ. ಈ ವರ್ಷನೂ ಚೆನ್ನಾಗಿದೆ ನಿಮಗೆ ಅಂತಲೂ ಕೂಡ ಹೇಳಿದ್ದೀನಿ. ಸೊ ಅಂತ ಸಮಸ್ಯೆ ತರುವಂಥದ್ದು ಏನೂ ಇಲ್ಲ. ಆದರೆ ಈಗ ಎಚ್ಚರಿಕೆಯಿಂದ ಇರಬೇಕಾದ, ಎಚ್ಚರಿಕೆಯಿಂದ ವರ್ತಿಸಬೇಕಾದ ದಿನಾಂಕಗಳನ್ನ ನಾನು ಹೇಳ್ತೀನಿ. ಅವು ಯಾವುದು ಅಂತಂದ್ರೆ ಜನವರಿ ಒಂದು, ಎರಡು, ಏಳನೇ ತಾರೀಕಿಂದ ಹತ್ತನೇ ತಾರೀಕು, ಹತ್ತನೇ ತಾರೀಕಿಂದ ಹನ್ನೆರಡನೇ ತಾರೀಕು, ಹದಿನೈದರಿಂದ ಹದಿನೇಳನೇ ತಾರೀಕು, ಹದಿನೇಳರಿಂದ ಹತ್ತೊಂಬತ್ತು ತಾರೀಕು, ಹತ್ತೊಂಬತ್ತರಿಂದ ಇಪ್ಪತ್ತೊಂದನೇ ತಾರೀಕು. ಈ ದಿನಾಂಕಗಳಲ್ಲಿ ಸ್ವಲ್ಪ ಎಚ್ಚರವಾಗಿರಿ, ರ್ಯಾಶ್ ಡಿಸಿಷನ್ಸ್ ತಗೋಬೇಡಿ. ತುಂಬ ಇಂಪಾರ್ಟೆಂಟ್ ಡಿಸಿಷನ್ ಏನಾದರೂ ಬಂದರೆ ಹಿಂದೆ ನಾನು ಹೇಳಿದ್ದೀನಲ್ಲ ಒಳ್ಳೆ ಸಮಯ ಅಂತ ಡೇಟ್ಸ್ನ ದಿನಾಂಕಗಳನ್ನ, ಅಂಥ ವಿಚಾರದಲ್ಲಿ ಸ್ವಲ್ಪ ಪೋಸ್ಟ್ ಆನ್ ಮಾಡಿಕೊಂಡು ಆ ದಿನಗಳಲ್ಲಿ ತಗೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕೇಳಬಹುದು, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಜನ್ಮ ಜಾತಕ ಪರಿಶೀಲನೆ ಮಾಡಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಟೆಕ್ಸ್ಟ್ ಮಾಡ್ಬೋದು, ಇಲ್ಲ ಕಾಲ್ ಮಾಡ್ಬೋದು. Thank you for watching.